ಒಲೆ ಕೊಡಲ್ಲ ಊಟವ, ಒಲೆ ಊಟ ಮಾಡು. ಮಾಡಪ್ಪ ನೀನು, ನಾನು ಮಾಡ್ತೀನಂತೆ.
ಕೊಡವ ಚೆನ್ನಾಗಿದಲ್ಲ?
ಹ್ಞೂ ಚೆನ್ನಾಗಿದೆ ಕಣವ.
ಕರ್ಕೊಬರುವೆ.
ಏ ಬಾ ಅಂದೆ, ಈ ಕೆಲಸ ಅದೇ ಕತೆ ಬರ್ತೀನಿ ಸುಮ್ಕಿರಪ್ಪ ಅಂತ.
ಇನ್ನೊಂದು ದೊಡ್ಡಪ್ಪ ಕೆಲ್ಸಕ್ಕೆ ಹೋದದ?
ಹ್ಞೂ ಹೋಯ್ತದೆ ಒಂದೊಂದು ದಿವಸ.
ಒಂದೊಂದು ದಿವಸ ಅಂದರೆ ಹೋಯ್ತು ಹೋಯ್ ಜಾಸ್ತಿಯಾ?
ಹೋಯ್ತದೆ ಕಣಮ್ಮ ಆಗಾಗ. ಏ, ಈಗ ರಜೆ ಒಂದೊಂದು ದಿವಸ ರಜೆ ಹಾಕತ್ತದೆ, ಕೆಲಸ ಇದ್ದಾಗ ಹೋಯ್ತದೆ, ಇಲ್ಲಂದ್ರೆ ಮನೇಲಿ ಇರ್ತದೆ.
ಸರಿ ಬಾ ಮತ್ತೆ ಊಟ ಮಾಡು.
ಬೇಡಕತೆ ಊಟ ಬೇಡ್ಕೊಂಡ್ಬಿಡು.
ಕಾಪಿ ಗೀಪಿ ಕುಡ್ದ್ಯಾ?
ಏನು ಬೇಡ, ಈ ಬಿಸಿಲಂತೆ ಕಾಪಿ ಬಿಡು, ಬೇಡಕತೆ ಏನು. ಅಲ್ಲಕಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೀರ ನೀನು? ಹಾಂ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರಿ, ನಾವು ಎಷ್ಟು ಹೆಚ್ಚು ಕಮ್ಮಿ ಎರಡು ಮೂರು ವರ್ಷ ಆಗೋಯ್ತಲ್ಲ, ಅವ್ಳು ನಿನ್ನ ಮನೆ ಕರ್ಕೊಬರ್ಬೇಕು ಅನ್ಕೊಂಡಿದ್ಯೋ, ಇಲ್ಲ ಬಿಟ್ಬಿಟ್ಟು ಇನ್ನೊಬ್ಳು ಮದುವೆ ಆಗ್ಬೇಕು ಅನ್ಕೊಂಡಿದ್ಯೋ? ಯಾವ್ದಾದ್ರು ಬಾಯ್ ಬಿಟ್ಟು ಹೇಳಿದ್ರಲ್ವಲ್ಲ ನಮ್ಗೆ ಅರ್ಥ ಹಾಕೋಕ್ಕೆ ಹೇಳು. ನಾನೇನಪ್ಪ ಹೇಳಿ, ನನ್ನ ಕೆಲಸ ಸಿಗಂಟ ಆಯ್ತಿಲ್ಲ ಅಂತ.
ಆ, ಈ ಕೆಲಸ ಸಿಕ್ಕಾಯ್ತು, ಸಿಕ್ಕಿ ಅದೇ ಆರು ತಿಂಗಳು ವರ್ಷಕ್ಕಾಗದ. ಇನ್ನೇನು ಇನ್ನೇನು ಎಷ್ಟು ದಿವ್ಸ ಗಂಟೆ ಬಿಟ್ಕೊಂಡು ಕೂತ್ಕೊಂಡಿಲ್ಲ ಅವಳನ್ನ? ಹಾಂ, ಇಲ್ಲ ಒಂದು ನಾವು ಹಿಂಗೆ ಮಾಡ್ತೇವೆ ಕಣತೆ, ಹಿಂಗೆ ಮಾಡ್ತೇವೆ ಕಣ್ಮವ. ಒಂದು ಒಳ್ಳೇದು ಕೆಟ್ಟದ್ದು ಒಂದು ಮಾತೇ ಇಲ್ವಲ್ಲ. ಎಲ್ಲಾರು ಸಿಕ್ಕಿದ್ರು ಅತ್ಲು ಮಕ್ಕ ಇತ್ಲು ಮಕ್ಕ ಹಾಕೊಂಡು ಯಾರೋ ಅನ್ನಂಗೆ ಹೋಯ್ತಾಳೆ. ಅವತ್ತು ನಾನುವೇ ಅವಕ್ಕ ಇವಳು ಸುಂದ್ರಕ್ಕ ಸುಂದ್ರಕ್ಕೂ ನಾನು ಮಾತಾಡ್ತಾ ನಿಂತೀವಿ ಬೀದಿಲಿ, ಇಲ್ಗಡೆನೆ ಕುಟ್ರಳು ಹೋದ್ಲು. ಹಾಂ, ತಿರ್ಕೊಂಡು ನೋಡ್ನಿಲ್ಲ. ಅವಕ್ಕ ಏನಂದ್ಲು ಗೊತ್ತಾ? ಇದಕ್ಕವ ನೀನು ಸೊಸೆ ತಿರ್ಗಿ ನೋಡಕ್ಕಿವಲ್ಲ, ಏನು ಮಾತಾಡಕ್ಕಿಲ್ವಾ ಮುಟ್ಟಕ್ಕಿಲ್ವಾ ಅನ್ಕೊಂಡು ಅವಳು ಅಂತಾಳೆ. ಹಾಂ, ಏನು ಅನ್ನಕ್ಕಿಲ್ಲ ಏನು ಅನ್ನಕ್ಕಿಲ್ವಲ್ಲ, ಜನಗಳು ಚಂದ ಅಂದಾರ ಹಿಂಗಾಡಿದ್ರೆ. ಇಲ್ಲ ಒಂದು ಕೆಲಸ ಸಿಕ್ತಾಗ ಹೇಳ್ನಿಲ್ಲ, ಇಲ್ಲ ಒಂದು ಸಂಬಳ ಇಷ್ಟು ಸಂಬಳ ಬರ್ತದೆ ಅಂತ ಹೇಳ್ನಿಲ್ಲ. ಏನು ಇಲ್ದಂಗೆ ಅವ್ರ ಪಾಡ್ಗ ಅವ್ರು ಅವರೇ, ನಿನ್ನ ಪಡಗ್ ನೀನಾದೆ, ಅವಳ ಪಾಡ್ಗ ಅವಳಾದ್ಲು, ನಮ್ಮ ಪಡಗ್ ನಾವಾದೋ. ಹಿಂಗಾದ್ರೆ ಹೆಂಗ್ಲ ಮಗ, ಹೆಂಗೆ ಹೇಳು? ಈಗ ನೀನೇ ಕೇಳಿಯೋ ಇಲ್ಲ ನಾವೇ ಕೇಳಬೇಕು ಅಷ್ಟು ಹೇಳು. ಸುಮ್ಮನೆ ನೀನು ಹಂಗೆ ಹಿಂಗೆ ಅನ್ಕೊಂಡು ಇದು ಮಾಡಬೇಡ ನೀನು ಮಗ, ಸರಿಯಾ? ಕರ್ಕ ಬಾ, ಕರ್ಕ ಬಂದ್ಬಿಟ್ಟು ಅದು ಹೆಂಗೆ ಇರ್ಸ್ಕೊಂಡು ಇಲ್ಲಿಂದನೇ ಹೋಗಿ ಕೆಲಸಕ್ಕೆ. ಅವಳನ್ನ ಕೆಲಸ ಬಿಡಿ ಅಂತ ನಾವು ಹೇಳಕ್ಕಿಲ್ಲ, ಇಲ್ಲ ನೀನು ಕೆಲಸಕ್ಕೆ ಹೋಗಬೇಡ ಅಂತ ಹೇಳಕ್ಕಿಲ್ಲ. ಈಗ ಮೈಸೂರು ಟ್ರಾನ್ಸ್ಫರ್ ಆಗುತ್ತೆ ತಾನೆ ನಿಂದುವೆ, ಸರಿ ಆಯ್ತದೆ. ಇಬ್ಬರು ಜೊತೆಲಿ ಕೆಲ್ಸಕ್ಕೆ ಹೋಗೋದು, ಜೊತೆಲಿ ಜಾಸ್ತಿ ಕೆಲಸ ಮುಗಿಸ್ಕೊಂಡು ಜೊತೆಗೆ ಬರ್ಬೋದು. ಮನೆ ಬಂಗ ಏನು ಮುಟ್ಟೋದು ಬೇಡ, ಅವಳನ್ನ ಮಾಡ್ಕೊತೀನಿ ಅಂತ ಹೇಳ್ತಾರೆ ನಾನು ಅವತ್ತಿಂದ ಇವತ್ತು ಕಂಟ್ಲುವೆ. ಇನ್ನೇನಂತೆ ತೊಂದರೆ ಆಗಿರೋದು ಅವಳಿಗೆ? ಇನ್ನೇನಂತಲ ಇದಕ್ಕಿಂತ ಏನೇನು ಹೇಳೋರ್ಲೆ? ಏನು ಮೂರ್ನಾಲ್ಕು ಜನ ಮಕ್ಳಿದ್ದಾವೆ ನಮ್ಗೆ, ಗಂಡು ಮಕ್ಕಳು, ಗಂಡು ಹೆಣ್ಣು ಇನ್ನೊಂದು ಯಾವ್ದಾರು ಇದ್ದಿದ್ರೆ ನಾವು ಇಷ್ಟು ತಲೆಗೆಡ್ಸ್ಕೊತಿತ್ತಿರ ಕಲ ಸರತು. ನಿಜಕ್ಕೂ ನನಗೆ ಅಷ್ಟು ಬೇಜಾರಾಗ್ಬಿಟ್ಟದೆ ಕಲ ನೀನು ಆಡೋದು ನೋಡೋ ನನಗೆ. ನೀನು ನೋಡೋ, ನೀನು ಏನು ಅನ್ನಕ್ಕಿಲ್ಲ ಎಂತ ಅನ್ನಕ್ಕಿಲ್ಲ. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗ್ಲ ಮಾಡಬೇಕು? ನಮಗೆ ಏನು ಮಾಡಬೇಕು ಅನ್ಕೊಂಡಿದ್ದಿರಲ್ಲ ನೀವು, ಹಿಂಗೆ ಆಡ್ತಾ ಕೂತಿದ್ದೀರಲ್ಲ. ಮಾತಾಡಬೇಡ ಅಂತ ಹೇಳ್ಗಿಲ್ ಕೊಟ್ಟಿದ್ಯಾ ನೀನೇ ಅವಳಿಗೆ? ಹಿಂಗೆ ನಾವು ಹಂಗಾರೆ ನೀನು ಸಾಕಿದಿಲ್ವ, ಸಲ್ವಿತಿಲ್ವಾ, ಏನಿಲ್ಲ ಎಂತಿಲ್ಲ ನಮ್ಮ ಕುಟುಂಬ ಇದ್ದಕ್ಕಿದ್ದಂಗೆ ಮಾತ್ಬಿಟ್ಟವಳಲ್ಲ. ಇವತ್ತು ಹಿಂಗೆ ಮಾತ್ಬಿಟ್ಟವಳ ಇವಳು, ನಾಳೆ ದಿವ್ಸಕ್ಕೆ ನಮ್ಗೆ ಆದಳ ಇವಳು ಆದಳ ಏನತ್ತೆ ಎಂತತ್ತೆ ಅನ್ಕೊಂಡು ಕೂ ಕೂಟ್ರ ಹೋಯ್ತಿರ್ತಾನೆ ಅವತ್ತು ನಿನ್ಸ್ಬಿಟ್ಟು ಮಾತಾಡ್ಬಿಟ್ಟಿದ್ರೆ ಏನು ಕಳ್ಕೊತಿದ್ಲು? ಹಾಂ, ಯಾಕತೆ ಏನು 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 ಮಾತು ನಿಂತಿದ್ದೀರಾ ಅಂತ ಏನಾರು ಒಂದು ಮಾತಾ, ಊಟ ಆಯ್ತು ತಿಂಡಿ ಆಯ್ತು ಏನಾರು ಒಂದು ಮಾತು ಕೇಳ್ಬಿಟ್ಟಿದ್ರೆ ನಂಗೆ ಎಷ್ಟು ಸಮಾಧಾನ ಆಗೋದು? ಹಾಂ, ಮುಂದಕ್ಕೆ ಹೋದ್ಮೇಲೆ ತಿರುಗಿ ನೋಡ್ತಾಳೆ, ಮುಂದಕ್ಕೆ ಹೋದ್ಮೇಲೆ ಇಲ್ಲಿ ತಿರ್ಗಿ ನೋಡೋಕ್ಕಾಯ್ತಿಲ್ವಾ? ಮನೆ ಇರೋದು ಗೊತ್ತಿತ್ತಿಲ್ವಾ? ಏನು ಹೊಸ್ತ ಕಟ್ಟಿದ್ವಾಳು ಗೊತ್ತಿಲ್ದಂಗೆ ಮನೆಯ? ಈ ಬುದ್ಧಿಗಳೆಲ್ಲ ಕಲಿಬೋದ್ರಲ್ಲ, ಈ ಬುದ್ಧಿಗಳ ಚಂದಗಳ ಹಿಂಗೆಲ್ಲ ಕಲ್ತಾರಲ್ಲ. ಹೇಳಿ ನೀನೇ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಸರಿಯ ಸಾಮಾನು ಮುಂಗಡೆ ನಾವು ಆಡ್ಕೊಳ್ಳೋದು ಮುಂಗಡೆ ಜಾರ್ ಬಿದ್ದಂಗೆ ನಾವು ಹಿಂಗೆಲ್ಲ ನಾವು ಇದು ಮಾಡ್ಬೇಕಲ್ಲ.
ಯಾಕಂಗೆ ಸುಮ್ಮನೆ ಕೂತಿದ್ದಿ ಬೊಗಳು?
ಆಯಿತು ಬಿಡಮ್ಮ, ಈಗ ಮಾತಾಡಕ್ಕೆ ಬಿಡ್ತಾನೆ ಮಾತಾಡೋಣ. ಈಗ ಏನಾಯ್ತು ಅಂತ ಸುಮ್ಮನಿರು. ಆಯಿತು, ಅವಳುವೇ ಕೆಲಸ ಅಲ್ಲಿ ಅಂತ ಅವಳು ಅಂತಿದ್ಲು, ನಾನುವೇ ಮೈಸೂರು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಂತ ನಾನೇ ತಾನು ಡಿಲೇ ಮಾಡಿದ್ದು. ಈಗ ಎಲ್ಲ ಆಯಿತು, ಇನ್ನೇನು ಯಾಕೆ ತಲೆ ಕೆಡ್ಸ್ಕೊಂಡು ಆಗಿರೋದಕ್ಕೆ? ಹಾಂ, ಆಗಿರೋದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳು? ಸುಮ್ಮನಿರು, ನೀನು ಯಾವತ್ತೂ ಟೆನ್ಷನ್ ಮಾಡ್ಕೊಬೇಡ. ನಾನು ಮಾತಾಡ್ತೀನಿ, ಅವಳು ಕೊಟ್ಟೆ ಹೇಳ್ತೀನಂತೆ. ಅವಳ್ದೇನೂ ಇಲ್ಲ, ಅವು ಹೆಣ್ಣದಲ್ಲ ಅದನ್ನ ಬಿಟ್ಬಿಟ್ಟು ಹೆಂಗೆ ಬರೋಣ ನಾನು ತಂಗಿ ಅಂತ ಹಂಗೆ ಆಡ್ತಾಳೆ ಕಣಮ್ಮ.
ಅವ್ರಿಲ್ವಲ್ಲ ಇದೊಳೆ ಸರಿ ಕಲಂ ಸರತು. ಅವ್ರು ಇಲ್ವಾ? ಅವ್ರ ಅಜ್ಜಿಯವರಲ್ಲವ? ಅವ್ರು ನೋಡ್ಕೊಳಕ್ಕೆ ಅಲ್ವಾ? ಇವಳೇ ನೋಡ್ಕೊತಿದ್ದೆ ಇಷ್ಟು ವರ್ಷ ಕಂಟ್ಲುವೆ. ಸರಿ ಕಂತ ಹಾಕು, ಭಾಳ ಚೆನ್ನಾಗಿ ನಾಟಕ ಆಡ್ತಾಳೆ ಕಂತೆ. ಅದ ಸಂಬಳ ಬರ್ತದೆ ಅನ್ಕೊಂಡು ಹಿಂಗೆಲ್ಲ ಆಡಾರ. ಕೆಲ್ಸಕ್ಕೆ ಸೇರ್ಕೊಬಿಟ್ಟಿನಿ ನಾನು. ಹೇಳೋರು ಯಾರು ಕೇಳೋರು ಯಾರೋ ನಂಗೆ ಆಗೋಗಿದ್ದದೇನೋ ನೋಡಿ, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ನಾನು ಅವತ್ತೇ ಹೇಳ್ದೆ ಮುಂಡೆ ಮಗನೇ, ಬೇಡ ಅವಳು ಓದೋದು ಬೇಡ ಅಂದ್ಬಿಟ್ಟು ಮನೇಲಿ ಇರ್ಸ್ಲ ನೀನು ಅಂತ. ನನ್ನ ಮಾತ ನೀನು ಕೇಳಿಲ್ಲ ನೀನು. ಈಗ ಭಾಳ ತಿಗೆ ಹಚ್ಕೊಂಡೊಳಕಂತ ಮಾಡು ಬಂಗ್ವ. ಅಲ್ಲಕಲ್ಲ ಇದೆಲ್ಲ ಹಿಂಗಂತಿದ್ದೀನಿ ನೀನು ಸರತು, ಬುದ್ಧಿ ಇಲ್ವಲ್ಲ ನಿನಗೆ? ಬುದ್ಧಿ ಇಲ್ವಾ? ಹಂಗಾರೆ ಅವಳು ಹೇಳ್ದಂಗೆ ಹೇಳ್ದಂಗೆ ಕುಂಡಿಲ್ಲ ನೀನು. ತಲೆ ಮೇಲೆ ಕತ್ತಳೆ ಕಂಡಿದೀಯಪ್ಪ, ಕಂಡಿದೀಯಾ? ನಿಗ್ ನಿಂಗ ಮುಂತ ರೂಪ ಅವಳು ತಿಳ್ಕೊಬಿಡು. ಅವಳು ಹಂಗೆ ಹೆಂಗಿರ್ಸಿದಳು ಗಂಡನ, ಕುತ್ಕೊಂಡು ಕುತ್ಕೋಬೇಕು, ನಿಂತ್ಕೊಂಡು ನಿಂತ್ಕೋಬೇಕು, ಹಂಗಾಗಬೇಕಾಯ್ತದ ನೀನು. ಹುಷಾರು. ನಾನು ಯಾಕೆ ಹೇಳ್ತೀನಿ ಅಂತ ಕೇ ಅರ್ಥ ಮಾಡ್ಕೊಂಡು ನೀನು.
ಸರಿ ಆಯಿತು ಬಿಡು, ಮಾತಾಡ್ತೀನಿ, ನೋಡೋದು ಬಿಡು, ಮಾತಾಡ್ಬಿಟ್ಟು ಹೇಳ್ತೀನಿ ನಿನಗೆ. ಏನು ಮಾತಾಡಿಲ್ಲ ಹೇಳು ನಿನ್ಗೆ ಆಗದ ನಾನು ಕೇಳ್ತೀನಿ, ನಾವು ಕಳ್ಸಿರೋ ಇಲ್ವೋ ಹೇಳ್ರವ. ಇಲ್ಲ ನಾವು ಇಲ್ಲ ನಮ್ಮ ಮಗನ ಬೇರೆ ಕಡೆ ನೋಡಬೇಕು, ಮದುವೆ ಮಾಡಬೇಕು ಅಂತ ಕೇಳ್ತೀನಿ ಬಿಡ್ಲಾ. ಅಪ್ಪ ಸುಮ್ ಕೂತ್ಕೋ, ಊಟ ಮಾಡು, ಉಣ್ತಿದ್ಯಲ್ಲ ಕತೆ ಇನ್ನೊಂದಾಗ ಮಾಡ್ಬಿಡ್ತೀಯ. ಯಾರು ಆಗಾರ ಯಾರಿತಾರು? ಹೋಗೋ ಬಿಟ್ಟಿದ್ನೇ, ಹೋಗು ಹೋಗು, ನೀನು ಹಿಂಗಾಡಿ ಆಡ್ಬೇಕತ್ತೆ. ನೀನು ಸದ್ರ ಕೊಟ್ಟಿ ಕೊಟ್ಟೆ ಕತ್ತ ಅವಳು ಹೆಚ್ಕೊಂಡಿರೋದು. ಹೋಲಾ, ನೀವೇನು ಸಾಮಾನ್ಯದ ಬಿಡ್ಡೇಕ್ಲ ನೀವು? ಬಾ ಈಗ ಹೇಳ್ತೀನಿ ನಾನು, ಕೇಳ್ತೀನಿ ಸುಮ್ಕಿರಪ್ಪ, ಮಾತಾಡ್ತೀನಿ. ಸುಮ್ಮನೆ ದೊಡ್ಡದು ಮಾಡ್ಕೊಳ್ಳೋದು, ಬುರಕಿಲ್ಲ ಅಂದಾಗ್ತಾನೆ ಮುಂದೆ ಮತ್ತು ತಲೆ ಕೆಡ್ಸ್ಕೊಳ್ಳೋದು. ನಾನು ಮಾತಾಡ್ಬಿಟ್ಟು ಹೇಳ್ತೀನಿ ಸುಮ್ಕಿರ್ ನಿನಗೆ.
ನೋಡ್ಲ ಸರತು, ಮತ್ತು ನಾನು ಹೇಳ್ತೇವೆ ನಿಮಗೆ, ನಾವು ತಂದೆ ತಾಯಿಗೆ ನಿಮ್ಗೆ ಎಷ್ಟು ಕಷ್ಟಪಟ್ಟು ನೀವು ಓದಿಸಿ ಆ ಒಳ್ಳೆ ಕೆಲಸ ಕೊಡಿಸಿ ಎಷ್ಟು ಅನ್ಮಾಸತ್ತೀವಿ. ನೀನು ಹೇಳ್ದಂಗೆ ನಾನು ಕೇಳಿ ನೀನು ಏನು ಹೇಳಿದ್ರು ನಾವು ಇಲ್ಲ ಅಂದಿರ. ಒಬ್ಬ ಮಗ, ಅಯ್ಯೋ ಒಬ್ಬ ಮಗ ಕಣಪ್ಪ, ಒಬ್ಬ ಮಗ ಅನ್ಕೊಂಡು ನಾವು ಇಲ್ಲಿ ಗಂಟ್ಲು ನಾವು ಏನು ಇಲ್ದಾನೆ ನಿನ್ಗೆ ತೊಂದರೆ ಕೊಡ್ದಾನೆ ಬಂದೀವಿ. ಈಗಂತೂ ನೀನು ನಾವು ಹೇಳ್ದಂಗೆ ಕೇಳಲೇಬೇಕು. ಕರ್ಕ ಬಂದು ಕರ್ಕ ಬರ್ನೇಬೇಕು ಅವಳ ಮನೆಗೆ. ಕರ್ಕ ಬಂದ್ಬಿಟ್ಟು ಇಲ್ಲಿಂದನೇ ಕೆಲ್ಸಕ್ಕೆ ಹೋಗ್ಲಿ ಅಂತ ಹೇಳ್ತೇವಲ್ಲ ನಾವು. ಬೇಡ ಅಂತ ಇದ್ದಾವಲ್ಲ ನಾವು, ಬೇಡ ಅಂತ ಇದ್ದಾವ ಹೇಳು.
ಆಯಿತು ಬಿಡಮ್ಮ, ಏನು ತಲೆ ತಿಂತಿರಲ್ಲ ಅವಳೆ ಬಂದ ತಕ್ಷಣ. ಆಯಿತು ಬಿಡು ಅಂತ ಹೇಳ್ತಾಳೆ ನಾನು. ಸರಿ ಬಿಡೋದು ಏನು ಗೊತ್ತೇ, ಮಾತಾಡ್ತೀನಿ ನಾನು ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ ಅವಳಿಗೆ. ಡ್ಯೂಟಿಗೆ ಹೋಗಿದ್ದಾಳಂತೆ, ಬಂದ್ಮೇಲೆ ಫೋನ್ ಮಾಡಿ ಮಾತಾಡ್ತೀನಿ ಬಿಡು ನಾನು.
ಸರಿ ಕಲ, ಮಾತಾಡ್ಲ, ಮಾತಾಡ್ಬಿಡೋದು ಏನು ಹೇಳ್ಬೇಕು ಹೇಳು ನೀನು.
ಹೇಳ್ತೀನಿ ಬಿಡು. ಸರಿ ಒಂದು ಮನೆ ಕತ್ತೀನಿ, ಆಮೇಲೆ ಹೇಳ್ಸಿ.
ಹಾಂ, ಮನೆಗೆ ಹೋಗು. ಏನು ಹಿಂಗೆ ಆಡನ್ರಿ ಇವನು? ಹಿಂಗೆ ಏನು ರೋಗ ಬಂದಿರೋದು ಇವನಿಗೆ? ಹಾಂ, ಅವಳು ಹೇಳ್ದಂಗೆ ಇವನು ಈಗಲೇ ಕುಣಿತಾ ಕುಂತಾನಲ್ಲ, ಮುಂದೆ ಏನು ಗತಿ ಅಂತ. ಅಯ್ಯೋ ಕಾಣೆ ಕಣಪ್ಪ ತಗೆ, ಅದೇನು ಬುದ್ಧಿ ಕಲ್ತಿದ್ದವ ಕಾಣೆ.
ಸುಮ್ಮನೆ ಇರಲೇ ನೀನು ಸಿಯಾ, ಸುಮ್ಮನಿರು. ನಾವು ಅವ್ರ ದಾರಿಗೆ ಹೋಗಿ ಅವ್ರನ್ನ ನಮ್ಮ ದಾರಿಗೆ ತನ್ಕೋಬೇಕು. ಸುಮ್ಮನೆ ನೀರು ನೋಡದ. ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಸಂಬಳ ಬರೋಳು, ಇವನು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಂಡ್ರೆ ಕೂತ್ಕೊಂಡಾಳ. ಸುಮ್ಮನಿರು, ಯಾವ ಥರ ನೈಸಾಗಿ ದಾರಿ ತರಬೇಕು ಅಂತ ತರಬೇಕು. ನೀನು ಒಳ್ಳೆ ದಡ್ಡ ದಡ್ಗೆ ಎದ್ದ ಬಿದ್ದ ಅನ್ಬೇಡ, ಸುಮ್ಕಿರು. ಅವ್ನು ಮಾತಾಡ್ತೀನಿ ಅಂತ ಅಂದನು, ಕೆಲಸದಿಂದ ಬಂದಮೇಲೆ ಮಾತಾಡ್ತಾನೆ, ಸುಮ್ಕಿರು.
ಏನು ಮಾತಾಡೋಣ ಏನೋ ಕಾಣೆ ಕಣಪ್ಪ ನಿನ್ನ ಮಗ, ಅದೇನು ಮಾತಾಡೋಣ ಏನೋ. ಅಲ್ಲ, ಇಷ್ಟು ಮಟ್ಟ ಸದ್ರ ಕೊಟ್ಕೊಂಡಾರ, ತಲೆ ಮೇಲೆ ಕತ್ತಿಸ್ಕೊಂಡು ಕೂತವನಲ್ಲ, ಮುಂದೆ ಕೋಸಿ ಇದಾಳಲ್ಲ, ಹಂಗಾಗಿರತ್ತಾನೆ. ಅವ್ರು ಎರಡು ಮಕ್ಳು ಬಿಟ್ಟು ಓಡೋದ್ಲು. ಈಗ ಚಿಕ್ಕವ ಅವಳು ಓಡೋಗವಳೆ. ಥೂ, ಅವ್ಳು ಭಾಳ ಬೆಂಕಿ ಇಕ್ಕ. ಅದನ್ನ ಹೇಳೋದನ್ನೇ ಮರ್ತ್ಬಿಟ್ಟೆ, ಅವಳು ಲತಾ ಓಡೋಗಿರೋ ಸುದ್ದಿಯೇ.
ಅದನ್ನ ಹೇಳೇನು ಬರ್ತಿತ್ತು? ಇಡೀ ಊರಿಗೆ ಗೊತ್ತಾಗದೆ. ಅದು ಬೇರೆ ನೀನು ಇವ್ನಿಗೆ ಬೇರೆ ಹೇಳ್ಬೇಕಾ? ಸುಮ್ ಕುತ್ಕೋತಾಗೆ.
ಹೇಳ್ದಾನೆ ಸುಮ್ಮನೆ ಬಿಡಕ್ಕಾಗದ, ಹೇಳ್ಬೇಕು ಸುಮ್ಮನೆ ಕುತ್ಕೊಳ್ಳಿ. ಗೊತ್ತಲ್ಲಂತೆ, ಗೊತ್ತಾಗ್ಲಿಲ್ಲ ಅಂದ್ರೆ ಸರ್ ಬಂದದ. ಇವನು ಬಿಟ್ರು ಮಾತ್ರ ಅವನಿಗಿಂತ ಮೂರು ಪಾಲು ಜಾಸ್ತಿ ಆಯ್ತಾಳೆ, ತಿಳ್ಕೊಬಿಡಿ ಮಾತ್ರ.
ಸಿಯಾ, ತಾಳ್ಮೆ ತಾಕೋ. ನಮ್ಮ ಮನೆ ಕರ್ಕ ಬಂದ್ಮೇಲೆ ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೊಂಡ್ರೆ ಆಯ್ತು. ತಲೆ ಕೆಡ್ಸ್ಕೊಂಡು ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಓ ಸರಿ ಕಂದ್ಬಿಡು. ಈಗ ಏನು ತಲೆ ಕೆಡ್ಸ್ಬೇಡ ನಾವು ಇದನ್ಗೆ. ಬಂದಂತಾನೆ ಮಟನ್ ಗಿಟನ್ ತಂದು ಕೊಟ್ಟ ಒಂದು ಕೆ ಜಿ ಮಾಡಿ ಅಚ್ಚುಕಟ್ಟಾಗಿ ಇಕ್ಕು. ಸಂಜೆ ಮೇಲೆ ಫೋನ್ ಮಾಡಿ ಕೇಳ್ಕೊತೀನಿ, ಮಾತಾಡ್ತೀನಿ ಅಂತ ಅಂದವನಲ್ಲ. ಅವ್ನು ಮಾತಾಡಿ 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 ಹುಚ್ಚು ಬಿಡಿಸ್ಬೇಡ ಅವ್ನಿಗೆ, ಸರಿಯಾ? ಸುಮ್ಮನೆ ಅಡುಗೆ ಮಾಡಿ ಕತ್ಕೊಳ್ಳಿ ನೀನು. ಅವ್ನು ಮಾತಾಡಿದ್ಮೇಲೆ ನಾಳೆಗೆ ಏನು ನಾವು ಮುಂದೆ ಮಾತಾಡೋಕಾಯ್ತದೆ. ಈಗ ಹೇಳ್ತಾನೆ ನಾನೇ ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಅವಕಾಶ ಕೊಡೋದು. ಇಷ್ಟು ದಿವಸನೇ ಕಾದೀವಿ, ಇನ್ನೇನಿನ ಒಂದು ದಿವಸಕ್ಕೆ.
ಆಯ್ತು ಬಿಡಿ, ನಾನೇನು ಮಾತಾಡಕ್ಕಿಲ್ಲ. ಅದೇನು ಸರ್ವ್ ಮಾಡಬೇಕು ಅಪ್ಪನ ಮಗನ ಸೇರ್ಕೊಂಡು ನೀವೇ ಸರ್ವ್ ಮಾಡ್ರಪ್ಪ, ನನಗೇನು. ಅವ್ನು ಆಡ್ತಾನೆ ಅಂತ ನೀನು ಜೊತೆ ಕುತ್ಕೊಂಡು ಕುಣಿತೀಯ ನೀನು, ಮಾಡು.
ನಿಂದೇನು ತಪ್ಪಿಲ್ಲ ಕಣವ, ನಂದೇ ತಪ್ಪು, ನಂದೇ ತಪ್ಪು. ನೀನು ಹೇಳ್ದಂಗೆ ಕುಣ್ದಲ್ಲ ಅದಕ್ಕೆ. ಅಲ್ಲ, ಎಲ್ಲ ಕೂಡ್ರಲ್ಲಿ ಹೋಯ್ತಾ ನನ್ನ ಮಗ. ಕಾಲಲ್ಲಿ ಹೋಗ್ಬೇಕಾ, ಬಸ್ಸಲ್ಲಿ ಹೋಗ್ಬೇಕಾ? ಕೂಡ್ತಾ ಕೊಡು ತಗೊಡು ಅನ್ಕೊಂಡು ಜೀವ ತೆಗೆದ್ಬಿಟ್ಟು ಎರಡು ಲಕ್ಷ ಬಂಡವಾಳ ಹಾಕ್ಸ್ದೆ. ಕೂಡ್ರು ತಗೊಂಡೇಬೇಕು, ತಗೊಡು ತಗೊಡು ಅಂದ್ಬಿಟ್ಟು ಜೀವ ತೆಗೆದ್ಬಿಟ್ಟು ತಗೋಸ್ಕೊಟ್ಟೆ. ಅವನು ಅಲ್ಲಿ ಕುಣ್ಸ್ಕೊಂಡು ತಿರ್ಕೊಂಡು ಪ್ರೀತಿ ಪ್ರೇಮ ಅನ್ಕೊಂಡು ಅಲ್ಲಿಗೆ ಬಿದ್ದಿ ಮಾಡ್ಕೊಂಡಿದ್ನಲ್ಲ ಹೆಂಗೋ.
ಕಂಡಿದ್ನ ನಾನು ಹಿಂಗೆ ಬುದ್ಧಿ ಕಲ್ತ್ಕೊತಾನೆ ಅನ್ಬಿಟ್ಟು. ಯಾರು ಹಂಗಾರೆ ಕುಡ್ರನದ ಕೊಡಕ್ಕಿಲ್ಲ ಮಕ್ಳಿಗೆ, ಏನೋ ಮಕ್ಳು ಚೆನ್ನಾಗಿರ್ಲಿ ಅಂತ ತಕೋಟು ಇವನು ಈ ಥರ ಹೋಯ್ತಾನೆ ಅವಳು ಹಿಂಗುಟ್ಟೆ ಅಂತ ಕಂಡಿದ್ನ ನಾನು. ಇದೊಳೆ ಸರಿ ಆಯ್ತು ಕಂದ್ಬಿಡಿ ನಿಮ್ದೊಳೆ. ಆಯ್ತು, ಹೋಗಿ ಬಂದು ನನ್ನ ಯಾಕೆ ಜೀವ ತೆಗ್ದಿರಿ ನೀವು? ಅಯ್ ಒಳ್ಳೆ ಸರಿ ಆಯ್ತು ನಿಮ್ದೊಳೆಯ.
ಬಾಯಿ ಮುಚ್ಕೊಂಡು ಎದ್ದೋಗು. ನಾಳೆ ಗಂಟೆ ಏನಾದದ್ದು ಸುಮ್ಮನೆ ಹೋಯ್ತು ತಲೆ ತಿನ್ಬೇಡ. ಮಟನ್ ಹೇಳಿನಿ, ಕತ್ತರಿಸ್ಕೊ ಬರ್ತೀನಿ, ಖಾರಗಿರ ಆಡ್ಸ್ಕೋಗು.
ಸರಿ ಆಯ್ತು, ಹೋಗಿ ಆಡ್ಸ್ಕೊತೀನಿ, ತಗೊಬರೋಗಿ. ಏನಾರು ಮಾಡ್ಕೊಳ್ಳಿವ್ರದು ನನಗೆ ಏನು, ನಾನು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ ಕಣಪ್ಪ. ನಿಮ್ಮ ಅಪ್ಪ ಮಕ್ಳಿಗೆ ಹೇಳಕ್ಕಾಕಿಲ್ಲ ಏನು. ನಾವು ಹೇಳಿದ್ರೆ ನಾವೇ ಕೆಟ್ಟರೈತೀವಿ, ಗೊತ್ತಾಯ್ತು. ಸುಮ್ಕಿರು, ಒಂದಲ್ಲ ಒಂದು ದಿವಸ ಅವನು ದೊಡ್ಡ ದೊಡ್ಡ ಗಾಡಸ್ಕೊಳ್ದ ನೀನು ಜೊತೆಲಿ ಸೇರ್ಕೊಂಡು ಆಡ್ತೀಯ ನೀನು. ಏನಾರು ಮಾಡ್ಕೊಳ್ಳಿ, ನನಗೆ ಏನು, ಏನಾರು ಮಾಡ್ಕೊಂಡು ಆಡ್ಬಿದ್ದೋಗಿ ತಗೆ.
ಓಲೆ ಎದ್ದಿ, ಅದೇನು ಬಂಗ ನೋಡಲೆ ಹೋಗಿ, ಖಾರಗಿರ ಆಡ್ಸ್ಕೊಲೆ ಹೋಗಿ. ಒಳ್ಳೆ ಜೀವ ತೆಗಿಬೇಡ, ಊಟ ಉಣಕರ್ ನೆಮ್ಮದಿ ಕೊಡತ್ತಾಗೆ.
ಬೇಡ ಅಂದಿದ್ದೆ ನಾನು ನಿಮಗೆ. ಏನು ಬುದ್ಧಿ ಕಲ್ತಿದ್ಯೋ ಕಣೆ ನೀನೇ. ಸರಿ ಕತ್ ಹೋಗಪ್ಪ, ಏನಾರು ಮಾಡ್ಕೊಳ್ಳಿ ಅಪ್ಪ ಮಕ್ಕಳು, ನಾವೇ ಕೆಟ್ಟವ್ರು ನಾವು.
ಎಲ್ಲ ಲೂಜ್ ಬಡಿದಿರ್ಬೇಕ ನಾಕು. ಏನು ವಟ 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 ಅಂತ ಸಾಯ್ತಾಳೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.